Justice!
Madam, ಇಲ್ಲಿ ಕೋರ್ಟ್ ಆದೇಶ CJ bench ಅಲ್ಲಿ, ಡಿವಿಷನ್ ಬೆಂಚ್ ಅಲ್ಲಿ ಆರ್ಡರ್ ಬಂದು ಸುಮಾರು 20 ದಿನ ಆಗ್ತಾ ಇದೆ. ಇಲ್ಲಿ 430 ಕಾಲೇಜಲ್ಲಿ ಸುಮಾರು 4ರಿಂದ 5 ಲಕ್ಷ ಜನ ವಿದ್ಯಾರ್ಥಿಗಳು ನಮಗೆ ವಾಪಸ್ TC ಕೊಟ್ಬಿಡಿ, ಅಲ್ಲಿ ಲೆಕ್ಚರರ್ ಇಲ್ಲ. 10,000 ಜನ ಗೆಸ್ಟ್ ಫ್ಯಾಕಲ್ಟೀಸ್ ತಗೊಂಡು ಇವತ್ತು ವಿದ್ಯಾರ್ಥಿಗಳೆಲ್ಲ ರೋಡ್ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಕಡೆ ವಿದ್ಯಾರ್ಥಿಗಳು ಒಂದ್ ಕಡೆ ಪ್ರತಿಭಟನೆ ಮಾಡಿದ್ರೆ, ಈ ಕಡೆ ಅರ್ಹ ಅಭ್ಯರ್ಥಿಗಳು ಸುಮಾರು 20,000 ಜನ ಅರ್ಹ ಅಭ್ಯರ್ಥಿಗಳು ನೆಟ್, ಕೆಸೆಟ್ ಮತ್ತು PhD holders University Grant Commission under ಅಲ್ಲಿ ನೆಟ್, ಕೆಸೆಟ್, PhD pass ಮಾಡಿ ಕ್ವಾಲಿಫೈಡ್ ಆಗಿರೋರು 20,000 ಜನ ಇದ್ದಾರೆ ಮೇಡಮ್. ಇಷ್ಟೆಲ್ಲ ನೋಡಿದ್ರು ಕೂಡ ಸರ್ಕಾರ ಆಗಿರ್ಬೋದು, ಕಮಿಷನ್ ಇರ್ಬೋದು, ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಮಕ್ಕಳಿಗೆ. ಮತ್ತೆ ಕೋರ್ಟ್ ಆದೇಶ ಬಂದ್ರು ಕೂಡ ಡಿವಿಷನ್ ಬೆಂಚ್ ಅಲ್ಲಿ ಇಂಟರಿಮ್ ಆರ್ಡರ್ ಬಂದಿದೆ, ಮತ್ತೆ ಸಿಂಗಲ್ ಬೆಂಚ್ ಅಲ್ಲೂ ಆರ್ಡರ್ ಬಂದಿದೆ. ಇಷ್ಟೆಲ್ಲ ಆದ್ರೂ ಯಾಕೆ ಡಿಲೇ ಆಗ್ತಾ ಇದೆ? ವಿದ್ಯಾರ್ಥಿಗಳು ನೋಡಿ, ಎಲ್ಲೋ 2-3 ದಿನ, ಒಂದೊಂದ್ ದಿನ ಹಿಂದೆನೆ ಬರ್ಬೇಕು. ನಿನ್ನೆ ಬೀದರು, ರಾಯಚೂರು, ಗುಲ್ಬರ್ಗ ಇವತ್ತೆಲ್ಲ ಪ್ರತಿದಿನ ಇದೇ ತರ ಹೋರಾಟ ಮಾಡ್ಕೊಂಡೇ ಕೇಳ್ಬೇಕಾ ಮೇಡಮ್? ಇಲ್ಲ ನಿಮ್ ಕೆಲ್ಸನ ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಟೈಮ್ ಟು ಟೈಮು. ಈ ವೆಬ್ಸೈಟ್ ಅಲ್ಲಿ ನಾನು ಲಾಸ್ಟ್ ವೀಕ್ ಬಂದಾಗ, 18ನೇ ತಾರೀಕು ಬಂದಾಗ, 18ನೇ ತಾರೀಕಿಂದ ನೀವು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಡಿಪಾರ್ಟ್ಮೆಂಟ್ ಅಲ್ಲಿ. ನಾವು 16ನೇ ತಾರೀಕಿಗೆ ಬಂದಿದ್ವಿ, ಮನವಿ ಕೊಟ್ಟಿದ್ವಿ. 18ನೇ ತಾರೀಕಿಂದಾನೇ ನೆಕ್ಸ್ಟ್ 2 ದಿನದಲ್ಲಿ ನಾವು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತೀವಿ, ಮೆರಿಟ್ ಲಿಸ್ಟ್ ಬಿಟ್ಟು ಅಂತ ಹೇಳಿ. ನೋಡಿ ಮೇಡಮ್, ಇಲ್ಲಿ ನೋಟಿಫಿಕೇಶನ್ ಮಾಡಿದಿರಾ, ನೋಟಿಫಿಕೇಶನ್ ಮಾಡಾದ್ಮೇಲೆ 40,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. 40,000 ಜನ ಅಪ್ಲಿಕೇಶನ್ ಹಾಕಿದ್ರಲ್ಲಿ ಅದ್ರಲ್ಲಿ 20,000 ಜನ ಕ್ವಾಲಿಫೈಡ್ ಇದ್ದಾರೆ. ಅಲ್ಲಿ ಡಿವಿಷನ್ ಬೆಂಚ್ ಅಲ್ಲಿ ಆರ್ಡರ್ ಆಗಿದೆ. ಡಿವಿಷನ್ ಬೆಂಚ್ ಅಲ್ಲಿ ಏನಂತ ಆರ್ಡರ್ ಆಗಿದೆ? ಕ್ವಾಲಿಫೈಡ್ ಆಗಿರೋರ್ನ, UGC qualified ಇರೋರ್ನ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿ, ಯಾರೆಲ್ಲ ಅರ್ಹ ಅಭ್ಯರ್ಥಿಗಳಿದ್ದಾರೆ, ಯಾವ್ದು 43 ಸಬ್ಜೆಕ್ಟ್ ಅಲ್ಲಿ ಒಂದೇ ಒಂದು ಸಬ್ಜೆಕ್ಟ್ ಅಲ್ಲಿ one or two subject computer science ಅಲ್ಲಿ ಶಾರ್ಟೇಜ್ ಇದೆ, ಎಲ್ಲೆಲ್ಲಿ ಶಾರ್ಟೇಜ್ ಇದೆ ಅಲ್ಲಿ ನೀವು ನಾನ್ UGC qualified ಇರೋರ್ನ ನೀವು ತಗೊಂಡು ಮಿಕ್ಕವ್ರನ್ನ ಎಲ್ಲಾರ್ನ UGC qualified ಆಗಿರೋರ್ನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಇದ್ರು ಇಷ್ಟು ಡಿಲೇ ಮಾಡ್ತಾ ಇರೋದ್ರಿಂದ ಯಾಕೆ ಮೇಡಮ್? ನಾವು ಕೇಳ್ತಾ ಇರೋದು ನ್ಯಾಯ ಕೇಳ್ತಾ ಇದೀವಿ. ವಿದ್ಯಾರ್ಥಿಗಳು ನೋಡಿ ಇಲ್ಲಿ ಕ್ವಾಲಿಫೈಡ್ ಅವರೆಲ್ಲ ಅವ್ರು ನೋಡಿ ಮೇಡಮ್, ಒಂದ್ಸತಿ ಇಷ್ಟು ಕಷ್ಟಪಟ್ಟು PhD holders ಇವತ್ತು ಅವರು ಉನ್ನತ ಶಿಕ್ಷಣ ಸಚಿವರು MC Sudhakar ಅವ್ರಿಗೆ ಏನಂತ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಅವ್ರು ರಾಜೀನಾಮೆ ಕೊಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಅವತ್ತ ನೀವೇ ಯೋಚನೆ ಮಾಡಿ ಮೇಡಮ್, ನಿಮ್ಮ ಅವ್ರ ಮಕ್ಳು ಯಾರಾದ್ರೂ ಇಲ್ಲ ನಿಮ್ಮಲ್ಲೇ ಅಕ್ಕ ತಂಗಿ ಯಾರಾದ್ರೂ ಸರ್ಕಾರಿ ಕಾಲೇಜ್ಗೆ ಹೋಗ್ತಾ ಇದ್ರೆ, ಇಲ್ಲ ಅಂತಂದ್ರೆ ಕ್ವಾಲಿಫೈಡ್ ಆಗಿದ್ರೆ, ನೆಟ್ಟು, ಕೆಸೆಟ್ಟು, PhD ಏನಾದ್ರೂ ಪಾಸ್ ಮಾಡಿದ್ರೆ, ಅವ್ರಿಗೆ ಈ ತರ ಅನ್ಯಾಯ ಆಗಿದ್ರೆ ಅವ್ರು ಸುಮ್ನೆ ಇರ್ತಿದ್ರಾ? ನಾವ್ ಇಷ್ಟೇ ಕೇಳ್ತಾ ಇರೋದು ಮೇಡಮ್. ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿದೆ. ನೋಡಿ, ಇವರೆಲ್ಲ ಎಷ್ಟು ಏಜ್ ಇದೆ, ಇವರೆಲ್ಲ ಎಷ್ಟು ಕಷ್ಟಪಟ್ಟು ಒಂದು ಕ್ವಾಲಿಫಿಕೇಶನ್ ಕ್ಲಿಯರ್ ಮಾಡಿದ್ದಾರೆ. UGC guide line ಇದೆ.
ಇಷ್ಟೆಲ್ಲ ಇದ್ರೂ ನೀವು ಫಾಲೋ ಮಾಡಿ ಇಷ್ಟು ಡಿಲೇ ಮಾಡ್ತೀರಿ. 2 ತಿಂಗಳಿಂದ ಮೇಡಮ್, 2 ತಿಂಗಳಿಂದ ಮಕ್ಕಳು ನಾನೇ ನೋಡಿದೀನಿ. ನಾನೇ ಫಸ್ಟ್ ಗ್ರೇಡ್ ಕಾಲೇಜಿಗೆ ಹೋಗಿ ವಿಸಿಟ್ ಮಾಡಿದಾಗ ಅವರು ಬೇಡ ಅಂತಾನೆ ಹೇಳ್ತಿದ್ದಾರೆ. TC ಕೊಟ್ಬಿಡಿ, ನಾವು ಪ್ರೈವೇಟ್ ಸ್ಕೂಲ್ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸರ್ಕಾರಿ ಕಾಲೇಜು ಶಿಕ್ಷಣದ ವ್ಯವಸ್ಥೆ ಯಾವ ರೀತಿ ಇದೆ ಮ್ಯಾಮ್? ಕ್ವಾಲಿಟಿ ಎಜುಕೇಶನ್ ಬೇಡವಾ? ದಯವಿಟ್ಟು ಇದ್ರ ಬಗ್ಗೆ ನೀವು ಸ್ಪಷ್ಟವಾಗಿ ಹೇಳ್ಬಿಡಿ ಮೇಡಮ್. ಇದು ನಾವು ಹೇಳ್ತೀನಿ ಕೇಳಿ, ಇವತ್ತೇ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಇವರಿಗೆ ಕೌನ್ಸಿಲಿಂಗ್ ಮಾಡಿಲ್ಲ ಅಂತ ಅಂದ್ರೆ ಮುಂದೆ ಏನಾದ್ರು ಜವಾಬ್ದಾರಿ ಯಾರಪ್ಪ ಅಂತಂದ್ರೆ ಉನ್ನತ ಶಿಕ್ಷಣ ಸಚಿವರಾದಂತ MC Sudhakar ಇವರೇ ಇದಕ್ಕೆ ಜವಾಬ್ದಾರಿ. ನಾವು ಗವರ್ನರ್ಗೂ ಭೇಟಿ ಮಾಡ್ತೀವಿ ಮೇಡಮ್, ಗವರ್ನರ್ಗೂ ಭೇಟಿ ಮಾಡ್ತೀವಿ. ಇಂಥ ಸಚಿವರು ನಮ್ಮ ಉನ್ನತ ಶಿಕ್ಷಣರಾಗಿ ನಮ್ಮ ರಾಜ್ಯದಲ್ಲಿ ಮುಂದುವರಿಸೋದಕ್ಕೆ ಯಾವುದೇ ಕಾರಣಕ್ಕೂ ಅವರು ಅರ್ಹರಲ್ಲ ಮೇಡಮ್.
ಎಲ್ರಿಗೂ ನಮಸ್ಕಾರ. ತಾವಿವತ್ತೇನು ಮನವಿಯನ್ನ ಕೊಟ್ಟಿದ್ದೀರಾ, ಮನವಿ ವಿಷಯ ನನಗೆ ಗೊತ್ತಾಗಿದೆ. UGC prescribed qualification ಇರೋರನ್ನ ತಗೊಬೇಕು ಅಂತ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಆಗಿರೋದು ಕೂಡ ನಮ್ಮ ಗಮನದಲ್ಲಿದೆ. ಅದಲ್ದಿರನೇ ಬೇರೆ ಬೇರೆ ಆದೇಶಗಳು ಕೂಡ ಆಗಿದ್ದಾವೆ. ಗುಲ್ಬರ್ಗಾ ಪೀಠದಲ್ಲಿ, ಗುಲ್ಬರ್ಗಾ ಹೈಕೋರ್ಟಲ್ಲಿ ಆಗಿದೆ, ಧಾರವಾಡ ಹೈಕೋರ್ಟಲ್ಲಿ ಆಗಿದೆ. ಹಾಗೆಯೇ ನಮ್ಮ ಬೆಂಗಳೂರು ಪೀಠದಲ್ಲೂ ಕೂಡ ಹಲವಾರು ಆದೇಶಗಳಾಗಿದೆ. ಈ ಬಗ್ಗೆ ಇದನ್ನೆಲ್ಲರೂ ಗೊತ್ತಿದೆ, ಯಾವ್ಯಾವ ಆದೇಶಗಳು ಅಂತ ತಮಗೂ ಈಗಾಗಲೇ ಗೊತ್ತಿದೆ. ಹಾಗಾಗಿ ಇದ್ರ ಬಗ್ಗೆ ಸಾಕಷ್ಟು ಇಲಾಖೆನೂ ಕೂಡ ಇದ್ರ ಬಗ್ಗೆ ಹಲವಾರು ಮೀಟಿಂಗ್ಗಳನ್ನ ಮಾಡಿದ್ದೀವಿ. ಮತ್ತು ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಕೂಡ ಬೇಕಾದಷ್ಟು ಸಭೆಗಳನ್ನ ಕರೆದು ಇದಕ್ಕೆ ಒಂದು ಪರಿಹಾರವನ್ನು ಹುಡ್ಕೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ತಾವು ಇವತ್ತೆಲ್ಲ ಏನು ಮನವಿಯಿಂದ ಕೊಟ್ಟಿದ್ದೀರಾ, ನಾನು ಅದನ್ನು ಸ್ವೀಕಾರ ಮಾಡಿ ತಾವಿವತ್ತೇನು ಇಲ್ಲಿ ಇದ್ದೀರಾ ಆ ವಿಷಯವನ್ನು ಖಂಡಿತವಾಗ್ಲೂ ನಾನು ನನ್ನ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀನಿ. ಇಷ್ಟೇ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್. ಇದು
ಹೇಳಿದ್ವಲ್ಲ, ಬೇರೆ ಬೇರೆ ಪೀಠ, ಬೇರೆ ಬೇರೆ ಹೈಕೋರ್ಟ್ ಇದರಲ್ಲಿ ಬೇರೆ ಬೇರೆ ಆದೇಶಗಳಿದೆ.
ಮೇಡಮ್, CJ ಬೆಂಚೇ ಇದು ಹೇಳಿದೆಯಲ್ಲ ಮೇಡಮ್.
ಅದಾದ್ಮೇಲೂ ಕೂಡ ಆದೇಶಗಳು ಬಂದಿದೆ. ನೀವು ನೋಡ್ಬೇಕು, ನೀವು ತಿಳ್ಕೊಳ್ಳಿ. ಬೇರೆ ಬೇರೆ ಆದೇಶ ನೀವು ಬನ್ನಿ, ನಾನು ಕೊಡ್ತೀನಿ.
ಯಾವ್ದು ಬಂದಿಲ್ಲ ಮೇಡಮ್. ಡಿಲೇ ಯಾಕೆ ಮಾಡ್ತಿದ್ದೀರಾ ಮೇಡಮ್?
ಹೌದು,
ಮೇಡಮ್, ಸ್ಟೂಡೆಂಟ್ಸ್ ಎಲ್ಲ ಮನೆಗೆ ಹೋಗ್ಬೇಕಾ?
ಆದೇಶ ಅಲ್ಲ, ಹಂಗಂತಲ್ಲ,
ಇವರು ಮಿನಿಸ್ಟರ್ 3 ಇಯರ್ಸ್ ಅಂತ ಟೈಮಿಂಗ್ಸ್ ಕೊಟ್ಟಿದ್ರು. 3 ಇಯರ್ಸ್ ಟೈಮ್ ಕೊಟ್ಟಿದ್ದಾಯ್ತು. ಅದರಲ್ಲಿ ಮೆಜಾರಿಟಿ ಎಷ್ಟು ಜನ ಇದ್ದಾರೆ, ಅದ್ರಲ್ಲಿ 10% UGC qualified ಆಗಿಲ್ಲ.
ಎಸ್, ಗೊತ್ತಿದೆ ಗೊತ್ತಿದೆ.
UGC qualified ಆಗಿಲ್ಲ. ಒಬ್ಬ ಡಿಗ್ರಿ ಕಾಲೇಜ್ ಅಪಾಯಿಂಟ್ಮೆಂಟ್ ಲೆಟರ್ಗೆ, ಡಿಗ್ರಿ ಕಾಲೇಜ್ ಅಪಾಯಿಂಟ್ ಆಗಿ UGC net SLET ಅಂತ ಇದು ಮಾಡ್ತಾರೆ ಅಪಾಯಿಂಟ್ಗೆ. ಇವನ್ ಗೆಸ್ಟ್ ಲೆಕ್ಚರರ್ ತುಮಕೂರು ಯೂನಿವರ್ಸಿಟಿ ಕಾಲ್ ಮಾಡಿದ್ದಾರೆ. ಅದರಲ್ಲೂ ಅಪಾಯಿಂಟ್ಮೆಂಟ್ NET SLET ಮಾತ್ರ ಸಹ ತಗೊಂಡಿದ್ದಾರೆ. ಯಾಕೆ ತಗೊಂಡು ಡಿಗ್ರಿ ಕಾಲೇಜ್ PG ಸೆಂಟರ್ಗೆ UGC ಎಕ್ಸಾಮೇ ನಡೆಸೋದು ಬೇಡ, ಕ್ಯಾನ್ಸಲ್ ಮಾಡಿಸ್ಲಿ.
ನೀವೇ ಮಾಡಿಸ್ಬಿಡಿ ಮೇಡಮ್, ಕ್ಯಾನ್ಸಲೇ ಮಾಡಿಸ್ಬಿಡಿ ಮೇಡಮ್, ಬೇಕಾಗಿಲ್ಲ ಅದು.
ಈಗ ಎಕ್ಸಾಮ್ ಎಷ್ಟು ಜನ ಎಕ್ಸಾಮ್ ಇದ್ದಾರೆ, 10% ಪಾಸ್ ಆಗಿಲ್ಲ, 3 ಇಯರ್ಸ್ ಕೊಟ್ರು.
ಕೇಸೆಟ್ಟೇ ಬೇಕಾಗಿಲ್ಲ ಮೇಡಮ್ ನಮಗೆಲ್ಲ.
ಕ್ವಾಲಿಫಿಕೇಶನ್ ಇಲ್ಲ ಅಂದ್ರೆ ತಗೊಳ್ಳೋದೇ ಬೇಡ.
ನಮಸ್ತೆ ಸರ್. ಮೇಡಮ್ ಅವರ ಒಂದು ಕೈಂಡ್ಲಿ ರಿಕ್ವೆಸ್ಟ್, ಬಹುಶಃ ಈ ಒಂದು ಅರ್ಹತಾ ಪರೀಕ್ಷೆ ಮಾಡಿರೋ ಉದ್ದೇಶ ಆದ್ರೂ ನಮಗೆ ಕ್ಲಾರಿಟಿ ಕೊಡಿ. ನನಗೆ ಅನಿಸ್ತಿದೆ ನಿಜವಾಗ್ಲೂ, ಬಟ್ ನ್ಯಾಯದೇವತೆ ಕಣ್ಣು ಕಟ್ಟಿದ್ದೆ ಇದಕ್ಕೋಸ್ಕರ ಅಂತ ಅರ್ಥ ಆಗ್ತಾ ಇದೆ. ಸಾವಿರಾರು ಎಕ್ಸಾಮ್ಸ್ ಗಳನ್ನು ಮಾಡಿ, ಅರ್ಹತೆ ಮಾಡಿ, ಕ್ವಾಲಿಫೈಡ್ ಮಾಡಿ, ಇವತ್ತು ನಮ್ಮನ್ನ ಬೀದಿ ನಿಲ್ಲೋದಕ್ಕೋಸ್ಕರ ಸರ್ಟಿಫಿಕೇಟ್ ಕೊಟ್ಟಿದ್ರ ಅಂತ ಅರ್ಥ ಆಗ್ತಾ ಇದೆ. ಒಂದ್ ಕ್ಷಣ ನೆನ್ಪಿಟ್ಕೊಳ್ಳಿ, ಬೈ ಚಾನ್ಸ್ ಇದು ಏನಾದ್ರು UGC qualified ತಗೊಳ್ದಿದ್ರೆ ನಮ್ ಕ್ವಾಲಿಫೈಡ್ ಸರ್ಟಿಫಿಕೇಟ್ ನ ನಿಮಗ್ ಕೊಟ್ಟು ಬಿಡ್ತೀವಿ, ನೀವು ತಗೊಂಡ್ಬಿಡಿ. ಯಾವ್ದಾದ್ರು ರೋಡ್ ನಲ್ಲಿ ಬೆಂಗಳೂರು ಸಿಟಿಯಲ್ಲಿ ಎಲ್ಲ ರೋಡ್ ಬ್ರೇಕಿಗೆ ನಾವೆಲ್ಲ ಸ್ಪಾನ್ಸರ್ ಆಗಿ ಹಾಕ್ತೀವಿ. ಯಾವ್ದು ಫಿಲಿಂ ಸ್ಟಾರ್ಗಳನ್ನ ಹೆಂಗ್ ಚಿತ್ರಗಳನ್ನ ಅಂಟಿಸ್ತಾರೋ ನಾವು ಅಂಟಿಸಿ ಹೋಗ್ತೀವಿ. ಒಂದ್ ನೆನಪಿರ್ಲಿ, ನೋಟ್ ಬ್ಯಾನ್ ಆದಾಗ ಎಲ್ಲೋ ಒಂದು 1000 ರೂಪಾಯಿ ನೋಟ್ ಬಿದ್ದಿದ್ರು ಕೂಡ ನಮ್ಮ ಮನಸ್ಸು ಇನ್ನೊಂದ್ಸರಿ ನೋಡ್ಬೇಕು ಅನಿಸ್ತಿತ್ತು. ಬೈ ಚಾನ್ಸ್ ಇದು UGC qualified ತಗೊಳ್ದಿದ್ರೆ ಆ ಸರ್ಟಿಫಿಕೇಟ್ ನಮ್ಮ ಎದುರುಗಡೆ ಇದ್ರು ಕೂಡ ಅದು ನಮ್ಕಿಂತ ಸತ್ತಂತ ಜೀವಂತವಾಗಿ ಇರ್ತದ. ಅದಕ್ಕೆ ಪ್ರಾಕ್ಟೀಸ್ ಕೊಡಿ. ಒಂದು ಹಾಳಾಗ ಮೌಲ್ಯಕ್ಕೆ ಅದಕ್ಕೆ ಬೆಲೆ ಕೊಟ್ಟು ಅದಕ್ಕೆ ಹಣ ಅಂತ ಸ್ವೀಕಾರ ಮಾಡಿದ್ರಂದ್ರೆ ಅರ್ಹತೆ ಪಡೆದು ಕ್ವಾಲಿಫೈಡ್ ಆಗಿರುವಂತದ್ದು, ಓದಿ 5-6 10 ವರ್ಷ ಶ್ರಮ ಪಟ್ಟು ಪಡೆದಿರುವ ಸರ್ಟಿಫಿಕೇಟ್ ನಿಮ್ ಸಿಗ್ನೇಚರ್ ಇದೆ, DCA signatures ಇದೆ, ಕಮಿಷನ್ ಸಿಗ್ನೇಚರ್ ಇದೆ, CM signature. ಆ ಸಿಗ್ನೇಚರ್ ವ್ಯಾಲ್ಯೂ ಏನು ಉಳಿತು?
ಕೊಡ್ತಾ ಇದೀವಿ.
ಹಾಗಾದ್ರೆ ನಿಮ್ಗೆ ಏನಾದ್ರೂ ಬೇರೆ ಇನ್ಫಾರ್ಮೇಶನ್ ಬಂದಿದ್ಯಾ, ತಗೋಬರ್ಲಂತಿದೆಯಾ? ಮತ್ತೊಂದು ಆರ್ಡರ್ ಇದ್ರೆ ಹೇಳಿ.
ಮೇಡಮ್, ಈಗ ನಿಮ್ಗೆ ಯಾವ್ದಾದ್ರು ಒತ್ತಡ ಇದೆ ಮೇಡಮ್? ನೀವು ಏನಕ್ಕೆ ಇಷ್ಟು ಡಿಲೇ ಮಾಡ್ತಾ ಇರೋ ಅದನ್ನ ಹೇಳ್ಬಿಡಿ.
ಹೇಳ್ತಿದ್ದೀನಲ್ಲ, ಬೇರೆ ಬೇರೆ ಹೈಕೋರ್ಟ್ ಅಲ್ಲಿ ಬೇರೆ ಬೇರೆ ತರದ ಆದೇಶ.
ಇಲ್ಲ.
ನೀವು ಬನ್ನಿ, ನಾನು ನೀವು ಬನ್ನಿ ತೋರಿಸ್ತೀನಿ. ನಾವು ಕೊಡಕ್ಕಾಗಲ್ಲ, ನೀವು ಬನ್ನಿ ತೋರಿಸ್ತೀನಿ. ಬಂದಿದೆ, ಬೇರೆ ಬೇರೆ ಆದೇಶಗಳು ಬಂದಿದಾವೆ, ಬಂದಿರೋದ್ರಿಂದ ಬೇರೆ ಬೇರೆ.
ಮೇಡಮ್, ಅದೆಲ್ಲ ಮುಂಚೆ ಮೇಡಮ್. ಸರ್, ಅದೆಲ್ಲ ಡಬಲ್ ಬೆಂಚ್ಗಿಂತ ಮುಂಚೆ ಅಂತ ಹೇಳಿ.
ಮೇಡಮ್, ನಿಮ್ಮ ಹತ್ರ ಯಾವುದೇ ಕಾಪಿ ಇಲ್ಲ ಮೇಡಮ್, ಯಾವ್ದು ಆದೇಶನೇ ಬಂದಿಲ್ಲ ಡಿವಿಷನ್ ಬೆಂಚ್ಗೆ. ಮೇಡಮ್, ಡಿವಿಷನ್ ಬೆಂಚಿಗೆ ನೀವು ಸುಮ್ಮನೆ ಡಿವಿಷನ್ ಬೆಂಚ್, ಪ್ರಿನ್ಸಿಪಲ್ ಬೆಂಚ್, ದಯವಿಟ್ಟು ಅರ್ಥ ಮಾಡ್ಕೊಂಡು ಇವ್ರ ಪರವಾಗಿ ನೀವು ಕೌನ್ಸಿಲಿಂಗ್ ಮಾಡಿ ಅಂತ ಕೇಳ್ಕೊಂತೀವಿ ಮೇಡಮ್.
ಸರ್.
ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿ ಅಂತ ಕೇಳ್ಕೊಂತೀವಿ.
ಮೇಡಮ್, ಡಿವಿಷನ್ bench ಬರಕ್ಕಿಂತ ಮುಂಚೆ ಮೇಡಮ್ ಅವೆಲ್ಲ ಬಂದಿರೋದು ಆದೇಶ, ಇವಾಗಲ್ಲ.
ನೀವು ಬೇರೆ ಒಂದು ನೆಪ ಹೇಳ್ಕೊಂಡ್ರೆ ಇಲ್ಲಿ 4-5 ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ, ಇಲ್ಲಿ 20,000 ಜನ ಕ್ವಾಲಿಫೈಡ್ ಆಗಿರೋರು ಇದ್ದಾರೆ. ಇವರೆಲ್ಲ ಅನ್ಎಂಪ್ಲಾಯ್ಡ್ ಮೇಡಮ್, ಅರ್ಥ ಮಾಡ್ಕೊಳ್ಳಿ. ಈಗ 2 ತಿಂಗಳಿಂದ ಕಾಲೇಜ್ಗೆ ಹೋಗ್ತಾ ಇಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಬೇಕು ನೀವು ಮೇಡಮ್. ಮೇಡಮ್, ಬೇರೆ ಬೇರೆ ಯಾವ ಕೋರ್ಟಲ್ಲಿ ಏನು ಆದೇಶನೇ ಬಂದಿಲ್ಲ ಮೇಡಮ್. ನಾನು ಹೇಳ್ತೀನಿ ಕೇಳಿ, ಏನು ಬಂದಿಲ್ಲ ಅಂತ ಹೇಳ್ತಾ ಇದೀನಿ.
ಮೇಡಮ್, 3 ದಿನದೊಳಗೆ ನಮ್ಗೆ ಮೆರಿಟ್ ಲಿಸ್ಟ್ ಬಿಟ್ಟು ಇವತ್ತೇ ಬಿಟ್ಟು 3 ದಿನದೊಳಗೆ ನಮ್ಗೆ ಕೊಡಿ ಮೇಡಮ್. ನಾವು ರಾಜ್ಯ ದೂರು ಕೊಡಬೇಕಾಗಿದೆ.
ಇವತ್ತೇ ಇವತ್ತೇ ಬಿಡ್ಬೇಕು ಮೇಡಮ್.
ನಾವೇನು ಕ್ವಾಲಿಫೈಡ್ ಇದ್ದರೆ ಕ್ವಾಲಿಫೈಡ್ ನಾವು ಯಾವ್ದು.